ಮಹಾಲಿಂಗಪುರ ನಗರದಲ್ಲಿ ಭ್ರೂಣ ಹತ್ಯೆ ಪತ್ತೆ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಹೌದು, ಭ್ರೂಣಲಿಂಗ ಪತ್ತೆ ಶಿಕ್ಷಾರ್ಹ ಅಪರಾಧ ಎಂದು ನಮಗೆ ತಿಳಿದಿದೆ. ಇಂತಹ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರದಲ್ಲಿ ಕವಿತಾ ಬಾಡನವರ್ ಎಂಬ ಮಾಜಿ ನರ್ಸ್ ತಮ್ಮ ಮನೆಯಲ್ಲಿ ಭ್ರೂಣ ಪತ್ತೆ ದಂಧೆ ನಡೆಸುತ್ತಾ ಬಂದಿದ್ದಾಳೆ. ಯಾರಿಗೂ ತಿಳಿಯದ ಹಾಗೆ ಭ್ರೂಣಲಿಂಗ ಮತ್ತು ಅಬಾರ್ಷನ್ ದಂಧೆಯನ್ನು ನಡೆಸುತ್ತಿದ್ದಳು. ಇತ್ತೀಚೆಗೆ ಕೊಲ್ಲಾಪುರ ಜಿಲ್ಲೆಯ ಹಾತಕ್ಲಂಡ್ ತಾಲೂಕಿನ ಆಳ್ತೆ ಊರಿನ ಸೋನಾಲಿ ಕದಂ ಎಂಬ 32 ವರ್ಷದ ಮಹಿಳೆ 4 ತಿಂಗಳ ಹೆಣ್ಣು ಮಗುವಿನ ಭ್ರೂಣವನ್ನು ಮೇ 27ನೇ ತಾರೀಕಿಗೆ 11:30ರ ಸುಮಾರಿಗೆ ಗರ್ಭಪಾತ ಮಾಡಿಸಿಕೊಂಡು ಅದೇ ದಿನ ಮರಳಿ ಊರಿಗೆ ಹೋಗುವಾಗ ಸುಮಾರು 12 ಗಂಟೆಯ ನಂತರ ಮೃತಪಟ್ಟಿದ್ದಾಳೆ. ಈ ಪ್ರಕರಣವು ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಈ ಪ್ರಕರಣದ ಮೊದಲೇ ಒಂದು ಕೇಸ್ ಹೊಂದಿದ್ದ ಕವಿತಾ ಬಾಡನ್ನವರ ಮನೆ ಸೀಸ್ ಮಾಡಿ ಪೊಲೀಸ್ ಇಲಾಖೆಯಿಂದ ಸುಮೋಟೋ ಪ್ರಕರಣ ದಾಖಲಿಸಿಕೊಂಡು ಆರೋಗ್ಯ ಇಲಾಖೆಯವರು ಮತ್ತು ಎಸಿ ಹಾಗೂ ಡಿಸಿ ಅವರು ವೀಕ್ಷಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಹೇಳಿದ್ದಾರೆ. ಅಪ್ಪು ನ್ಯೂಸ್ ರಬಕವಿ ಬನಹಟ್ಟಿ ತಾಲೂಕು ವರದಿಗಾರರು ರಾಜೇಂದ್ರ ನಾವಿ.